ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ News eighteen Kannada ಡಿಜಿಟಲ್. ನಾನು ರಘುರಾಜ್. ದೇಶ ಸುತ್ತಿ ನೋಡಬೇಕು, ಇಲ್ಲಾಂತಂದ್ರೆ ಖಂಡಿತ ಕೋಶವನ್ನಾದ್ರೂ ಓದಿ ದೇಶದಲ್ಲಿರ್ತಕ್ಕಂಥ ಪ್ರಮುಖ ಒಂದು ಸ್ಥಳಗಳು ಮತ್ತೆ ಇತಿಹಾಸವನ್ನ ಅರಿತು ತಿಳಿದುಕೊಳ್ಳುವಂತಹ ಒಂದು ಮನೋಭಾವವನ್ನ ಎಲ್ಲರೂ ಕೂಡ ತಮ್ಮಲ್ಲಿ ರೂಢಿಸ್ಕೋಬೇಕು. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಪುಸ್ತಕವನ್ನ ಓದುವಂತಹ ಓದುಗರ ಸಂಖ್ಯೆ ಕಡಿಮೆ ಆಗಿದೆ. ನಾವು ನೋಡ್ಬೋದು, ದೇಶದಲ್ಲಿ ಸಾಕಷ್ಟು ದೊಡ್ಡ ದೊಡ್ಡ ಲೈಬ್ರರಿಗಳಿದೆ ಮತ್ತೆ ವಿಶ್ವವಿದ್ಯಾಲಯಗಳಲ್ಲೂ ಕೂಡ ಸಾಕಷ್ಟು ಲೈಬ್ರರಿಗಳಿದೆ. ಆದ್ರೆ ಈಗ ಡಿಜಿಟಲ್ ಏನು ತಂತ್ರಜ್ಞಾನ ಬಂದಿರೋದ್ರಿಂದ ಲೈಬ್ರರಿಗಳಲ್ಲಿ ಕುಳಿತುಕೊಂಡು ಪುಸ್ತಕವನ್ನ ಓದುವಂತಹ ಓದುಗರ ಸಂಖ್ಯೆ ಸಾಕಷ್ಟು ಕಡಿಮೆ ಆಗ್ತಾ ಇದೆ. ಈಗ ಈ ವಿಚಾರವನ್ನ ಹೇಳೋದಕ್ಕೆ ಒಂದು ಕಾರಣವೂ ಕೂಡ ಇದೆ. ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ ಪುಸ್ತಕ ಮನೆ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಏನು ಏನು ಹಿರಿಯ ಸಾಹಿತಿ ಆಗಿರ್ತಕ್ಕಂಥ ಏನು ಹರಿಹರ ಪ್ರಿಯ ಅವರು ಸಾಕಷ್ಟು ಪುಸ್ತಕಗಳನ್ನ ಒಂದ್ ಕಡೆ ಒಗ್ಗೂಡಿಸಿ ಒಂದು ಪುಸ್ತಕ ಗಣಿಯನ್ನೇ ತಮ್ಮ ಒಂದು ಪುಸ್ತಕ ಮನೆಯಲ್ಲಿ ಸ್ಥಾಪನೆ ಮಾಡಿದ್ರು. ಅದೀಗ ಬೆಂಗಳೂರಿನಲ್ಲಿ ಆದಂತಹ ಕೆಲವೊಂದು ಕಾರಣಾಂತರ ಬೆಳವಣಿಗೆಯಿಂದ ಅವರೀಗ ಕೋಲಾರ ನಗರದ ಕೋಲಾರ ಜಿಲ್ಲೆಯ ಮಾಲೂರು ನಗರಕ್ಕೆ ತಮ್ಮ ಒಂದು ಪುಸ್ತಕ ಮನೆಯನ್ನ ಶಿಫ್ಟ್ ಮಾಡಿದ್ದಾರೆ. ಸುಮಾರು ಐದು ಲಕ್ಷಕ್ಕೂ ಹೆಚ್ಚಿನ ಪುಸ್ತಕಗಳನ್ನ ಇದೀಗ ಏನು ಹರಿಹರ ಪ್ರಿಯ ಸಾಹಿತಿಯವರು ಈಗ ಶಿಫ್ಟ್ ಮಾಡಿ ಅಲ್ಲೊಂದು ಪ್ರತ್ಯೇಕವಾಗಿ ಆ ಒಂದು ಪುಸ್ತಕ ಮನೆ ಸ್ಥಾಪನೆ ಮಾಡಲಿಕ್ಕೆ ಹೊಸದಾಗಿರ್ತಕ್ಕಂಥ ಒಂದು ಕೊಠಡಿಯನ್ನ ಕೂಡ ಕಟ್ಟಿ ಅಲ್ಲಿಗ ಪುಸ್ತಕಗಳನ್ನ ಶೇಖರಣೆ ಮಾಡಿದ್ದಾರೆ. ಯಾರ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮತ್ತೆ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರಮುಖ ಏನು ಸಾಹಿತಿಗಳ ಕೃತಿಗಳಾಗಿರ್ಬೋದು ಮತ್ತೆ ಸಾಕಷ್ಟು ಪುಸ್ತಕಗಳು ಎಲ್ಲವೂ ಕೂಡ ಈ ಒಂದು ಪುಸ್ತಕ ಮನೆಯಲ್ಲಿ ಇರ್ತಕ್ಕಂಥದ್ದು. ಪ್ರಮುಖವಾಗಿ ಕನ್ನಡ, ಹಿಂದಿ, ಇಂಗ್ಲಿಷ್ ಈ ಮತ್ತೆ ಈ ತಮಿಳು ಭಾಷೆಯ, ತೆಲುಗು ಭಾಷೆ ಎಲ್ಲ ಭಾಷೆಯ ಒಂದು ಪುಸ್ತಕಗಳು ಕೂಡ ಇಲ್ಲಿ ಲಭ್ಯವಾಗಿರುವಂಥದ್ದು. ಈಗ ಪ್ರಮುಖವಾಗಿ ನಾವು ಹೇಳೋದಾದ್ರೆ ನಮ್ಮ ದೇಶದ ಸುಮಾರು ನಾನೂರು ವರ್ಷಗಳ ಇತಿಹಾಸವನ್ನ ಸಾರುವಂತಹ ಪುಸ್ತಕಗಳನ್ನ ಸುಮಾರು ಐನೂರು ಕೃತಿಗಳು ಇರ್ತಕ್ಕಂಥ ಒಂದು ಪುಸ್ತಕ ಮನೆ ಏನಿದೆ ಅದು ಮಾಲೂರು ನಗರಕ್ಕೆ ಶಿಫ್ಟ್ ಆಗಿರುವಂಥದ್ದು. ಸುಮಾರು ಒಂದು ಈ ಒಂದು ಮಾಲೂರು ನಗರಕ್ಕೆ ಬೆಂಗಳೂರಿನ ಶಿಫ್ಟ್ ಆಗೋದಕ್ಕೆ ಒಂದು ಕಾರಣವೂ ಕೂಡ ಇದೆ. ಕಾರಣ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಸಾಕಷ್ಟು ಕಡೆ ಈ ಒಂದು ಪುಸ್ತಕ ಭಂಡಾರವನ್ನ ಏನು ಹರಿಹರ ಪ್ರಿಯ ಸಾಹಿತ್ಯ ಸ್ಥಾಪನೆ ಮಾಡಿದ್ರು. ಅದಕ್ಕೆ ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಗ್ಲಿಲ್ಲ, ಮತ್ತೆ ಒಂದು ಒಳ್ಳೆಯ ಓದುಗರ ಸಂಖ್ಯೆ ಕೂಡ ಅವ್ರಿಗೆ ಸಿಗ್ಲಿಕ್ಕಿಲ್ಲ. ಅದ ಅದಕ್ಕಾಗಿನೇ ಅವರೀಗ ಮಾಲೂರು ನಗರಕ್ಕೆ ತಮ್ಮ ಒಂದು ಪುಸ್ತಕ ಮನೆಯನ್ನ ಶಿಫ್ಟ್ ಮಾಡಿದ್ದಾರೆ. ಈಗ ಅವ್ರು ಕೇಳ್ತಾ ಇರುವಂತದ್ದು ಏನಂತಂದ್ರೆ, ಈಗ ಓದುಗರ ಸಂಖ್ಯೆ ಸಾಕಷ್ಟು ಕಡಿಮೆ ಆಗಿದೆ, ಸರ್ಕಾರ ಖಂಡಿತ ಈ ಒಂದು ಪುಸ್ತಕಗಳನ್ನ ಬಳಸ್ಕೊಂಡು ಒಂದು ಲೈಬ್ರರಿಯನ್ನು ಸ್ಥಾಪನೆ ಮಾಡೋದಾಗಿರ್ಬೋದು, ಮತ್ತೆ ಆರ್ಥಿಕವಾಗಿ ಏನೋ ಸಹಕಾರ ಕೊಟ್ರೆ ಖಂಡಿತ ಓದುಗರ ಒಂದು ಮನವನ್ನು ಮುಟ್ಟುವಂತಹ ಕೆಲಸವನ್ನ ನಾವು ಕೂಡ ಮಾಡ್ತೀವಿ ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಈಗಾಗಲೇ ಹರಿಹರ ಪ್ರಿಯ ಅವರು ಒಂದು ಮಾತನ್ನ ಹೇಳ್ತಾ ಇರುವಂತದ್ದು.
ಈಗ ಬೆಂಗಳೂರಿಂದ ನಾನು ಮಾಲೂರಿಗೆ ಬರುವಂಥ ಪ್ರಮೇಯ ಏನು ಬಂತು ಅಂತಂದರೆ, ಬಹಳ ಮುಖ್ಯವಾಗಿ ಜಗತ್ತಿನಲ್ಲಿಯೇ ವಿಶ್ವದಲ್ಲಿಯೇ ಸೃಷ್ಟಿಶೀಲರ ಬಗ್ಗೆ ಒಂದು ಪ್ರಶ್ನೆ ಎದ್ದಿದೆ, ನೇಟಿವಿಟಿ ನೇಟಿವಿಟಿ ಅಂತ, ನಿಮ್ಮ ಸ್ವಸ್ಥಳ ಯಾವುದು ಅಂತ. ಆ ದೃಷ್ಟಿಯಿಂದ ನನಗೀಗ ಮೊನ್ನೆ ತಾನೇ ಎಪ್ಪತ್ತೆರಡು ತುಂಬಿ ಎಪ್ಪತ್ತ್ಮೂರು ಕಾಲಿಟ್ಟಿದೆ. ಈ ಎಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಅನ್ನಿಸ್ತು, ಅರೇ ನನ್ನ ಜಿಲ್ಲೆ ಕೋಲಾರ ಜಿಲ್ಲೆ, ನಮ್ಮ ತಂದೆ ತಾತ ಮುತ್ತಾತ ಅವ್ರದ್ದು. ನಾನು ಈ ಜಿಲ್ಲೆಗೆ ಹೋಗಿ ಏನಾದ್ರು ಒಂದು ನನ್ನದೇ ಆದ ಒಂದು ಏನು ಒಂದು ಸೇವೆಯೋ ದುಡಿಮೆಯೋ ಕೃಷಿಯೋ ಮಾಡಬೇಕು ಅಂತ ಅನ್ನಿಸ್ತು. ಅದಕ್ಕೇನು ಕಾರಣ ಆಯಿತು ಅಂತಂದರೆ, ಇಷ್ಟು ಪುಸ್ತಕಗಳನ್ನು ನಾನು ಬೆಂಗಳೂರಲ್ಲಿ ಆ ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ನನಗೆ ಅವಕಾಶ ಆಗಲಿಲ್ಲ. ಎಲ್ಲ ಬಂದವರೆಲ್ಲರೂ ಕೂಡ ಒಂದು ಪುಸ್ತಕ ಇನ್ನೊಂದು ಹತ್ತು ಪುಸ್ತಕ ಇಟ್ಟರೆ ಮನೆ ಕುಸ್ತೋಗ್ಬಿಡುತ್ತೆ ಅಂದರು. ಅಂಥ ಸಮಯದಲ್ಲಿ ನಾನು ಆರಿಸ್ಕೊಂಡಿದ್ದು ಕರ್ನಾಟಕದಲ್ಲಿ ಮಾಲೂರನ್ನು. ಯಾಕೆ ಮಾಲೂರು ಆರಿಸ್ಕೊಂಡೆ ಅಂದರೆ, ನನ್ನ ಮಗಳು, ಹಿರಿ ಮಗಳು, ಸುಮಾರು ಒಂದು ಹದಿಮೂರು ವರ್ಷದ ಹಿಂದೆ ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯಿಂದ ಈ ಸ್ಥಳ ತಗೊಂಡಿದ್ಲು. ಅವಳು ಹೇಳಿದ್ಲು, ಅಪ್ಪ ನೀನು ಕಟ್ಕೊಳ್ಳೋ ಹಾಗೆ ಕಟ್ಕೊ ಹೋಗು ಅಂತ. ಹಾಗಾಗಿ ಇದು ಸಂಪೂರ್ಣವಾಗಿ ಸಮಗ್ರವಾಗಿ ನಾನು ಪುಸ್ತಕಕ್ಕಾಗಿಯೇ ಈ ಶೀಟಿನ ಮನೆಯನ್ನು ಕಟ್ಕೊಂಡಿದ್ದೀನಿ ನಾನು. ಅದಕ್ಕಾಗಿ ನಾನು ಮಾಲೂರನ್ನ ಆರಿಸ್ಕೊಂಡಿದ್ದೀನಿ. ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡುವಾಗ, ಬದಲಾಯಿಸುವಾಗ ಗೊತ್ತಾಯಿತು, ಹೆಚ್ಚು ಕಡಿಮೆ ಒಂದು ಆರು ಟ್ರಕ್ಕಲ್ಲಿ ತಂದಿದ್ದೀನಿ ಇದನ್ನು. ಹಾಗಾಗಿ ತಂದಾಗ ಅನ್ನಿಸ್ತು, ಓಹೋ, ಒಂದೊಂದು ಟ್ರಕ್ಕು ಒಂದೊಂದು ಲಕ್ಷ ಅಂತ ಅಂದ್ಕೊಂಡು ಕೂಡ ಒಂದು ಐದಾರು ಲಕ್ಷದ ಮೇಲೆ ಪುಸ್ತಕ ಇದೆ ಅನ್ನೋದು ಒಂದು. ನಾನು ಎಣಿಸ್ತಾ ಕೂತಿಲ್ಲ, ತಂದಮೇಲೆ ಈಗ ಜೋಡಿಸ್ಬೇಕು, ಆವಾಗ ಗೊತ್ತಾಗತ್ತೆ ಎಷ್ಟು ಬೀರುಗಳು ನಾನು ಇಲ್ಲಿ ಹೊಂದಿಸಿದರೆ ಅದು ತುಂಬಿದ ಮೇಲೆ ಗೊತ್ತಾಗತ್ತೆ ಅನ್ನೋದು ಒಂದು. ಆಮೇಲೆ ಎಲ್ಲರೂ ಕೇಳೋದೇನಂತಂದರೆ, ಯಾವ ಬಗೆಯದು ಇಲ್ಲಿ ಸಂಗ್ರಹ? ನಿಜ, ಇಲ್ಲಿ ಕನ್ನಡದ ಭಾಷೆದಿದೆ, ತೆಲುಗು ಭಾಷೆದಿದೆ ಮತ್ತು ಇಂಗ್ಲೀಷ್ ಭಾಷೆದಿದೆ, ಮೂರು ಭಾಷೆದಿದೆ. ಹಾಗಾದರೆ ಬೇರೆ ಭಾಷೆ ಇದೆ ಇಲ್ವಾ ಅಂತಂದರೆ ಇದೆ. ತಮಿಳು ಕುರ್ತಾದ, ಹಿಂದಿ ಕುರ್ತಾದ, ಮಲಯಾಳಂ ಕುರ್ತಾದ, ಅವೆಲ್ಲವೂ ಅನುವಾದದ ಮೂಲಕ ಬಂದಿದೆ. ನನ್ನ ಹತ್ರ ಅನುವಾದಗಳೇ ಇವೆ, ಅನುವಾದಗಳೇ ನನ್ನ ಹತ್ರ ಹೆಚ್ಚು ಕಡಿಮೆ ಐದು ಸಾವಿರ ಪುಸ್ತಕ ಇದೆ. ಹಾಗಾಗಿ ಭಾರತದ ಬೇರೆ ಭಾಷೆಯ, ಉದಾಹರಣೆ ರಷ್ಯನ್ನು, ಫ್ರೆಂಚು, ಆ ಎಲ್ಲವೂ ಕನ್ನಡಕ್ಕೆ ಅನುವಾದ ಆಗಿ ಬಂದಿದೆ, ಅವೆಲ್ಲವೂ ನನ್ನ ಹತ್ರ ಇದೆ. ಹಾಗಾಗಿ ಭಾರತದ ಮತ್ತು ವಿಶ್ವದ ಎಲ್ಲ ಭಾಷೆಯ ಕೃತಿಗಳನ್ನು ನಾನು ಸಂಗ್ರಹಿಸಿಕೊಳ್ಳಿಕ್ಕೆ ಸಾಧ್ಯ ಆಗಿದೆ.
ಪ್ರಮುಖವಾಗಿ ನಾವು ಗಮನಿಸೋದಾದ್ರೆ ಹರಿಹರ ಪ್ರಿಯವರು ಕೂಡ ಒಬ್ಬ ದೊಡ್ಡ ಸಾಹಿತಿ ಕೂಡ ಆಗಿದ್ದಾರೆ. ಸುಮಾರು ನೂರ ಹತ್ತು ಒಂದು ಸಾಹಿತ್ಯವನ್ನು ಅವರು ಕೂಡ ರಚನೆ ಮಾಡಿದ್ದಾರೆ. ರಾಜ್ಯದಲ್ಲಿರ್ತಕ್ಕಂಥ ಪ್ರಮುಖ ಒಂದು ಏನು ಪಾರಂಪರಿಕ ಸ್ಥಳ ಸ್ಥಳಗಳಾಗಿರ್ಬೋದು, ಮತ್ತೆ ನಮ್ಮ ಇತಿಹಾಸ ಒಂದು ವಿಚಾರಕ್ಕಾಗಿರ್ಬೋದು, ಮತ್ತೆ ಕಲೆ ಆಗಿರ್ಬೋದು, ಮತ್ತೆ ರಂಗಭೂಮಿ ಆಗಿರ್ಬೋದು, ಮತ್ತೆ ನಾಟಕ ಆಗಿರ್ಬೋದು, ಪ್ರಮುಖ ವಿಚಾರಗಳ ಬಗ್ಗೆ ಇರುವಂತಹ ಎಲ್ಲಾ ರೀತಿಯಾದಂತಹ ಒಂದು ಸಮಗ್ರ ಮಾಹಿತಿ ಉಳ್ಳಂತಹ ಒಂದು ಎಲ್ಲ ಪುಸ್ತಕಗಳು ಕೂಡ ಇಲ್ಲಿರೋದ್ರಿಂದ ಖಂಡಿತ ಇದು ಎಲ್ರಿಗೂ ಕೂಡ ಒಂದು ಬಳಕೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಹರಿಹರ ಪ್ರಿಯವರು ತಮ್ಮ ಒಂದು ಪುಸ್ತಕ ಮನೆಯನ್ನ ಈಗ ಮಾಲೂರಿಗೆ ಶಿಫ್ಟ್ ಶಿಫ್ಟ್ ಮಾಡಿರುವಂಥದ್ದು. ಕಳೆದ ನಲವತ್ತು ವರ್ಷಗಳಿಂದ ಅವರು ಅಂದ್ರೆ ಬಾಲ್ಯದ ಹದಿಮೂರನೇ ವರ್ಷದಿಂದ ಹರಿಹರ ಪ್ರಿಯ ಅವರು ಏನ್ ಸಾಹಿತ್ಯ ಇದ್ದಾರೆ, ಅವರು ತಮ್ಮ ಒಂದು ಓದುಗರ ಒಂದು ಆಸಕ್ತಿಯನ್ನು ಹೆಚ್ಚಿಸಿಕೊಂಡು ಈಗ ನಲವತ್ತು ವರ್ಷದಿಂದ ವಿವಿಧ ರಾಜ್ಯಗಳಿಂದ ಪುಸ್ತಕಗಳನ್ನ ಅವರು ಶೇಖರಣೆ ಮಾಡಿ ಇದೀಗ ಪುಸ್ತಕ ಮನೆ ಅಥವಾ ಪುಸ್ತಕ ಗಣಿಯನ್ನೇ ಈಗ ಅವರು ಸ್ಥಾಪನೆ ಮಾಡಿದ್ದಾರೆ. ಸಾಕಷ್ಟು ಈ ವಿಚಾರದಲ್ಲಿ ಅವರು ಯಶಸ್ವಿಯಾಗಿದ್ರು ಕೂಡ ಓದುಗರ ಸಂಖ್ಯೆ ಅವರನ್ನ ಎಲ್ಲೋ ಒಂದು ರೀತಿಯಾಗಿ ಕುಗ್ಗುವಂತೆ ಮಾಡಿದೆ. ಆ ಒಂದು ಕುಗ್ಗುವಂತ ನಿಟ್ಟಿನಲ್ಲಿ ಈಗ ಬೆಂಗಳೂರಿನಲ್ಲಿ ಅವರಿಗೆ ಸಾಕಷ್ಟು ರೆಸ್ಪಾನ್ಸ್ ಸಿಗದೆ ಒಂದು ಕಾರಣಕ್ಕೆ ಈಗಾಗಲೇ ಅವರು ಮಾಲೂರಿಗೆ ತಮ್ಮ ಒಂದು ಪುಸ್ತಕ ಒಂದು ಮನೆಯನ್ನ ಈಗಾಗಲೇ ಶಿಫ್ಟ್ ಮಾಡಿದ್ದಾರೆ.
ಏನು ಈ ಜಾಗ ಇದೆ, ಇದು ಗೃಹ ಮಂಡಳಿ ಜಾಗ. ಇಲ್ಲಿ ಯಾವುದೇ ರೀತಿ ರಸ್ತೆ ಅಭಿವೃದ್ಧಿ ಕೂಡ ಸಹ ಇರಲಿಲ್ಲ. ಇವ್ರು ಬಂದ ಮೇಲೆ ರಸ್ತೆ ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ. ಆಮೇಲೆ ನಾವು ಪಕ್ಕದ ಪಂಚಾಯತಿ ಸಂತಳ್ಳಿ ಪಂಚಾಯತಿ ಮತ್ತು ನೆಸಗಿ ಗ್ರಾಮ ಪಂಚಾಯತಿ ಇಬ್ಬರಾಳು ಪಿ ಡಿ ಒ ಹತ್ರ ಮಾತಾಡಿ ಪಕ್ಕದ ಪಂಚಾಯತಿ ಏನು ಸಂತಳ್ಳಿ ಪಂಚಾಯತಿ ಬೋರ್ವೆಲ್ ಹಾಕಿದ್ದಾರೆ, ಅಲ್ಲಿಂದ ನಾವು ಪೈಪ್ಲೈನ್ ತೆಗೆದು ನೀರು ವ್ಯವಸ್ಥೆ ಮಾಡಿದ್ರಿ ಮತ್ತು ದೀಪದ ವ್ಯವಸ್ಥೆ ಮಾಡಿದ್ರಿ. ಮತ್ತು ಒಂದು ಕೆಲವೊಂದು ನಮ್ಮ ಕೈಲಾದಷ್ಟು ನಾವು ಆರ್ಥಿಕವಾಗಿ ಸಹಾಯ ಮಾಡೋದಾಗಿ ನಾವು ಗುರುಗಳಿಗೆ ಹೇಳಿದ್ದೀನಿ. ಮತ್ತು ನಮ್ಮ ಪಂಚಾಯತಿಯಲ್ಲಿ ಚರ್ಚೆ ಮಾಡಿ ನಮ್ಮ ಪಂಚಾಯತಿಯಿಂದ ಏನು ಸೌಲಭ್ಯ ಕೊಡಬೇಕು ಅದನ್ನು ನಾವು ಪಂಚಾಯತಿಯಿಂದ ಮಾಡಿಕೊಡ್ತೀವಿ. ಮತ್ತು ಇಲ್ಲಿ ಮೇಜರ್ ಏನು ಸಮಸ್ಯೆ ಇದೆ ಅಂದರೆ, ಇವರಿಗೆ ಬುಕ್ಸು ಏನು ಬಂದಿದೆ, ಒಂದು ಆರು ಸ್ಟಾರ್ಟಿಂಗ್ ಆರು ಟ್ರಕ್ಕಲ್ಲಿ ಬಂದಿದ್ದು ಬುಕ್ಸು, ಮತ್ತು ಒಂದು ಟ್ರಕ್ಕಲ್ಲಿ ಪ್ರೈಸು ಎಲ್ಲ ಒಂದು ಟೋಟಲ್ ಏಳು ಟ್ರಕ್ಕಲ್ಲಿ ಬಂದಿದ್ದು. ಸೊ ಬಂದು ಇಳಿಸ್ಕೊಂಡು ಇಲ್ಲಿ ಅವರಿಗೆ ಬೀರುಗಳು ಅಂದರೆ ಬುಕ್ಸು ಜೋಡಿಸೋದಕ್ಕೆ ಬೀರುಗಳು ಅವಶ್ಯಕತೆ ತುಂಬಾ ಇದೆ. ಸೊ ಇದರಿಂದ ಮುಂದೆ ನಮ್ಮ ಭಾಗದ ಜನತೆಗೆ, ನಮ್ಮ ಕೋಲಾರ ಜಿಲ್ಲಾ ವಿದ್ಯಾರ್ಥಿಗಳಿಗೆ, ಮಾಲೂರು ತಾಲೂಕು ವಿದ್ಯಾರ್ಥಿಗಳಿಗೆ ಮತ್ತು ಯಾರ್ಯಾರು ಪುಸ್ತಕ ಒಂದು ವಿಷಯಗಳನ್ನು ತಿಳ್ಕೊಳ್ಳೋ ಅಂತ ಒಬ್ಬರು ಈ ಥರ ಪುಸ್ತಕ ಓದುಗರಿಗೆ ತುಂಬ ಅನುಕೂಲ ಆಗುತ್ತೆ. ಸುಮಾರು ನೂರಾರು ವರ್ಷಗಳಿಂದ ಸಂಗ್ರಹಣೆ ಮಾಡಿರುವಂಥ ಬುಕ್ಸ್ಗಳು ಎಲ್ಲೂ ಸಿಗ್ತಿದ್ದು ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ನಮ್ಮ ಜಿಲ್ಲೆ ಮತ್ತು ನಮ್ಮ ತಾಲೂಕಿಗೆ ತುಂಬಾ ಓದುಗರಿಗೆ ಒಂದು ಅದೃಷ್ಟ ಅಂತ ಹೇಳ್ಬೋದು. ಸೊ ಹಾಗಾಗಿ ದಾನಿಗಳು ಸಹ ಈ ಮುಂದಿನ ಪೀಳಿಗೆ ಮಕ್ಕಳಿಗೆ ಆಗಲಿ ಅವ್ರಿಗೆ ದಾನಿಗಳು ಮುಂದೆ ಬಂದು ಅದನ್ನು ಮಾಡಿಕೊಡಬೇಕಾಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ.
ಬರೋಬ್ಬರಿ ಐದು ಲಾರಿಗಳ ಲೋಡ್ಗಳಲ್ಲಿ ತುಂಬುವಷ್ಟು ಪುಸ್ತಕಗಳನ್ನ ಅರವತ್ತ ಐದು ಸಾವಿರ ರೂಪಾಯಿ ಹಣವನ್ನ ವೆಚ್ಚ ಮಾಡಿ ಈಗ ಅವ್ರು ಶಿಫ್ಟ್ ಮಾಡಿರುವಂಥದ್ದು. ಇಲ್ಲಿ ಪ್ರಮುಖವಾಗಿ ಹೇಳೋದಾದ್ರೆ ಅವರು ಪುಸ್ತಕ ಮನೆಯನ್ನ ಇಲ್ಲಿ ಪುಸ್ತಕ ಮನೆಯಲ್ಲಿ ಮಾಲೂರಿನಲ್ಲಿ ಈಗ ಸ್ಥಾಪನೆ ಮಾಡಿದ್ರು ಕೂಡ ಹಲವಾರು ಸಮಸ್ಯೆಗಳು ಈಗ ಏನು ಹರಿಹರ ಪ್ರಿಯರನ್ನು ಕೂಡ ಕಾಡ್ತಾ ಇದೆ. ಯಾಕಂತಂದ್ರೆ ಪುಸ್ತಕ ಮನೆ ಅಂತಂದ್ರೆ ಎಲ್ಲ ಪುಸ್ತಕಗಳನ್ನು ತೆಗೆದುಕೊಂಡು ಬಂದು ಒಂದು ಒಂದ್ ಕಡೆ ಗುಡ್ಡೆ ಹಾಕುವಂಥದ್ದಲ್ಲ, ಅದು ಓದುಗರ ಮನ ಮುಟ್ಟಲಿಕ್ಕೆ, ಅಂದ್ರೆ ಓದುಗರಿಗೆ ಯಾವ ವಿಚಾರದಲ್ಲಿ ಆ ಒಂದು ಪುಸ್ತಕಗಳನ್ನು ಆಯ್ದುಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಕಬೋರ್ಡ್ ಸ್ಥಾಪನೆ ಆಗಿರ್ಬೋದು, ಮತ್ತೆ ಕುಳಿತುಕೊಂಡು ಓದು ಓದುವಂಥ ನಿಟ್ಟಿನಲ್ಲಿ ಅವರಿಗೆ ಚೇರ್ಗಳನ್ನ ನಿರ್ಮಾಣ ಮಾಡುವಂಥದ್ದಾಗಿರ್ಬೋದು, ಮತ್ತೆ ಒಂದು ಸುಸ ಸುಸಜ್ಜಿತವಾದಂಥ ಒಂದು ಹಾಲು ನಿರ್ಮಾಣ, ಈ ಎಲ್ಲ ರೀತಿಯಲ್ಲೂ ಕೂಡ ಒಂದು ಆ ಒಂದು ವ್ಯವಸ್ಥೆಗಳಿರಬೇಕು. ಹಾಗಾಗಿನೇ ಪುಸ್ತಕ ಮನೆಯನ್ನ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಖಂಡಿತ ಮುಂದಾದ್ರೆ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಮತ್ತೆ ಒಂದು ರಿಮೋಟ್ ಏರಿಯಾಗಳಲ್ಲೂ ಕೂಡ ನಾವು ಒಂದು ಗ್ರಂಥಾಲಯನ ಸ್ಥಾಪನೆ ಮಾಡ್ಬೋದು. ಮತ್ತೆ ಇನ್ನು ಹರಿಹರ ಪ್ರಿಯವರು ಬಳಿ ಇರ್ತಕ್ಕಂಥ ಪುಸ್ತಕಗಳು ಅಂತಿಂಥ ಪುಸ್ತಕಗಳಲ್ಲ, ಸಾಮಾನ್ಯವಾದಂಥ ಪುಸ್ತಕಗಳಲ್ಲ, ರಾಜ್ಯದಲ್ಲಿ ದೊಡ್ಡ ದೊಡ್ಡ ಗ್ರಂಥಾಲಯಗಳು ಮತ್ತೆ ರಾಜ್ಯದ ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯದಲ್ಲಿ ಕೂಡ ಇಲ್ಲದೇ ಇರತಕ್ಕಂಥ ಒಂದು ಪುಸ್ತಕಗಳನ್ನು ಕೂಡ ಹರಿಹರ ಪ್ರಿಯವರು ತಮ್ಮ ಬಳಿ ಇರಿಸ್ಕೊಂಡಿದ್ದಾರೆ. ಹಾಗಾಗಿನೇ ಅವ್ರು ಹೇಳ್ತಾ ಇರುವಂಥದ್ದು, ನಾ ಸರ್ಕಾರ ನಮಗೆ ಖಂಡಿತವಾಗ್ಲೂ ಒಂದು ಸಹಕಾರವನ್ನು ಕೊಟ್ಟರೆ ಖಂಡಿತ ಈ ಒಂದು ಪುಸ್ತಕಗಳನ್ನು ನಾವು ಓದುಗರ ಒಂದು ಮನ ತಲುಪಿಸುವ ಒಂದು ಕೆಲಸವನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಈಗ ಹರಿಹರ ಪ್ರಿಯವರು ಹೇಳ್ತಾ ಇರುವಂಥದ್ದು. ಸ್ಥಳೀಯರು ಕೂಡ ಈ ಬಗ್ಗೆ ಒಂದು ಆಗ್ರಹವನ್ನು ಮಾಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಪುಸ್ತಕಗಳು ಖಂಡಿತ ಓದುಗರ ಒಂದು ಆ ಓದುಗರನ್ನು ತಲುಪಬೇಕು ಅಂತ ನಿಟ್ಟಿನಲ್ಲಿ ಅವರು ಕೂಡ ಒತ್ತಾಯವನ್ನು ಮಾಡ್ತಾ ಇರುವಂಥದ್ದು. Raghuraj, news eighteen, Kolar.